Hi friends, welcome back to my channel Grow With Aira. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹ್ಯಾಪಿ ಗೌರಿ ಗಣೇಶ ಎಲ್ರಿಗೂ. ಆ ದೇವರು ಗೌರಿ ಗಣಪತಿ ಇಬ್ಬರು ನಿಮಗೆ ಏನೇನು ಅಂದ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ ಅದೆಲ್ಲ ಸಾಧನೆ ಮಾಡ್ದಂಗಾಗಲಿ, ಎಲ್ಲ ನಿಮಗೆ ಸಿಗಲಿ. ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಸಿಗಲಿ ನಿಮ್ಮ ಲೈಫಲ್ಲಿ ಅಂತ ನನ್ನ ದೇವರಲ್ಲಿ ಕೇಳ್ಕೊತಾ ನನ್ನ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹನ್ನೊಂದುವರೆ ಆಗಿದೆ ನೋಡಿ, ಇನ್ನೂ ತಿಂಡಿ ಆಗಿಲ್ಲ. ಪೂಜೆ ಎಲ್ಲ ಆಯಿತು, ಇನ್ನೂ ತಿಂಡಿ ಆಗಿಲ್ಲ. ಪ್ರಿಪೇರ್ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಒಟ್ಟಿಗೆ ಅಡುಗೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ತಿಂಡಿ ಒಂದು ಅದು ಇದು ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ಅಡುಗೆ ಮಾಡೋದು ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಏನು ಮಾಡ್ತಾಯಿದ್ದೀನಿ, ವೆಜ್ ಪಲಾವ್ ಮಾಡ್ತಾಯಿದ್ದೀನಿ. ಅವರೆಕಾಳಿದೆ, ತರಕಾರಿ ಇದೆ, ಎಲ್ಲ ಹಾಕಿ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ, ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಿ ಇಟ್ಕೊಂಬಿಟ್ರೆ ಹತ್ತು ನಿಮಿಷದಲ್ಲಿ ಮಾಡಿಬಿಡ್ಬೋದು ಸ್ಟವ್ ಮುಂದೆ ನಿಂತ್ಕೊಂಡು. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ವೆಜ್ ಪಲಾವ್ ಮಾಡಿ ಕೋಸಂಬರಿ ಮತ್ತು ಮೊಸರು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನ ಇನ್ನೇನಾದರೂ ಇದ್ದರೆ ಸಂಜೆ ಮಾಡ್ತೀನಿ ಬಜ್ಜಿ ಆ ಥರ ಎಲ್ಲ ಏನಾದರೂ ಇದ್ದರೆ ಅದೆಲ್ಲ ಪಕೋಡ ಅದು ಇದೆಲ್ಲ ಸಂಜೆ ಮಾಡ್ತೀನಿ. ಇವಾಗ ಸದ್ಯಕ್ಕೆ ವೆಜ್ ಪಲಾವು ಮತ್ತು ಕೋಸಂಬರಿ ಮತ್ತು ಮೊಸರು ಬಜ್ಜಿ ಮಾಡೋಣ ಅಂತ ಇದ್ದೀನಿ. ನಿಮ್ಮ ಮನೇಲೆಲ್ಲ ನೀವೇನೇನು ಮಾಡಿದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹೊಸ ಬಳೆ ಈ ಕಲರ್ ಸೀರೆ ಇದೆ, ಹಾಗಾಗಿ ಈ ಕಲರೇ ತೊಗೊಂಡಿದ್ದೀನಿ ಈ ಸಲ. ಈ ಕಲರ್ ಬಳೆ ತೊಗೊಂಡಿದ್ದೀನಿ. ಪೂಜೆ ಎಲ್ಲ ಆಯಿತು, ಎಲ್ಲ ಆಯಿತು. ಪೂಜೆ ಆದ ತಕ್ಷಣ ಎಷ್ಟು ಖುಷಿ ಆಯಿತು ಗೊತ್ತಾ, ಮನಸ್ಸಿಗೆ ಥರ ಸಮಾಧಾನ. ಪೂಜೆ ಎಲ್ಲ ಆದಮೇಲೆ ತಕ್ಷಣ ಇವಾಗ ಬೇಗ ಬೇಗ ಅಡುಗೆ ಮಾಡ್ತಾಯಿದ್ದೀನಿ. ಬನ್ನಿ ಪಟ ಪಟ ಅಂತ ಅಡುಗೆ ಮಾಡಿ ಮುಗಿಸ್ಬಿಟ್ಟು ಊಟ ಮಾಡಿ ಆಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಆಲ್ ಟೈಮ್ ಫೇವ್ರೇಟ್ ಒಂದು ರೆಸಿಪಿ ಹಾಕ್ತಾಯಿದ್ದೀನಿ ಇದ್ರ ಜೊತೆ, ಪುಳಿಯೋಗರೆ ಗೊಜ್ಜು ಮನೆಯಲ್ಲೇ ಹೇಗೆ ಮಾಡೋದು ಅಂತ. ಒಳ್ಳೆ ಹೋಮ್ ಮೇಡು, ಆಚೆ ಈಚೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ. ತುಂಬ ದಿನ ಆಚೆ ಇಟ್ಕೋಬೇಕು ಅಂತಂದಾಗ ಪ್ರಿಸರ್ವೇಟಿವ್ಸ್ ಇಲ್ಲದಂತೆ ಯಾವುದು ಮಾಡಲ್ಲ, ಅದು ಮಾಡೇ ಮಾಡ್ತಾರೆ. ಬಟ್ ನಾನು ಮನೆಯಲ್ಲಿ ವಿತೌಟ್ ಪ್ರಿಸರ್ವೇಟಿವ್ಸು ಯಾವ ರೀತಿ ಆಚೆನೆ ಒಂದು ವರ್ಷ ತನಕ ಇಡ್ತಾಳೆ ನನ್ನ ಮಗಳು, ನಾನು ಕೊಟ್ಟು ಕಳಿಸ್ತೀನಲ್ಲ ಆವಾಗ ಒಂದು ವರ್ಷ ತನಕ ಆಚೆನೇ ಇಡ್ಬೋದು ಅಂತ ಒಳ್ಳೆ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆಗೆ. ಮತ್ತು ನನ್ನ ಅಕ್ಕಪಕ್ಕ ಮನೆಯವರು ಕೂಡ ನನ್ನ ಕರೆದು ಈ ರೆಸಿಪಿ ಮಾಡಿಸ್ಕೋತಾರೆ, ಗೊಜ್ಜು ಮಾಡಿಕೊಡಿ ಒಂದು ಸ್ವಲ್ಪ, ಗೊತ್ತಾಗ್ತಾ ಇಲ್ಲ ಒಂದು ಸ್ವಲ್ಪ ಅಂತ ಅಂದ್ಬಿಟ್ಟು ನನ್ನ ವೀಡಿಯೋ ನೋಡ್ಬಿಟ್ಟು ಫಾಲೋ ಮಾಡ್ತಾರೆ ತುಂಬ ಜನ. ಪುಳಿಯೋಗರೆ ಗೊಜ್ಜಿನ ವೀಡಿಯೋ ಇದೆ ಹಳೇದು, ಅದನ್ನು ನೋಡ್ಕೊಂಡು ಫಾಲೋ ಮಾಡ್ತಾರೆ. ಅಂಥ ಒಳ್ಳೆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆಚೆನೇ ಇಟ್ಕೋಬೋದು ನೀವು, ಅದನ್ನು ಫ್ರಿಜ್ಜಲ್ಲೂ ಇಡೋಂಥದ್ದು ಏನಿಲ್ಲ, ಆಚೆನೇ ಇಟ್ಕೊಬೋದು. ಒಂದು ಸಿಕ್ಸ್ ಮಂತ್ಸ್ ಆರಾಮಾಗಿ ಇಟ್ಕೋಬೋದು, ವರ್ಷ ತನಕ ಇಟ್ ಇಟ್ಕೋತೀವಿ ನಾವು. ಅಷ್ಟು ಒಳ್ಳೆ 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 ರೆಸಿಪಿ ಅದನ್ನು ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಸ್ಕಿಪ್ ಮಾಡದಂತೆ ಕೊನೆವರೆಗೂ ನೋಡಿ ನನಗೆ ಕಮೆಂಟ್ ಮಾಡಿ, ಓಕೆನಾ? ತುಂಬ ಜನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂತೆ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಮಾಡಿ, ಮತ್ತು ನನ್ನ ಹಳೆ ವಿಡಿಯೋ ಎಲ್ಲ ನೋಡಿ. ನನ್ನ ಚೈಲ್ಡ್ ಕೇರ್ ಬಗ್ಗೆ ತುಂಬ ವೀಡಿಯೋಸ್ ಹಾಕಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಕ್ವೆಶನ್ಸ್ ಇದ್ದರೆ, ಚೈಲ್ಡ್ ಕೇರ್ ಬಗ್ಗೆ ಏನಾದರೂ ಇದ್ದರೆ ನಿಮಗೆ ಕೇಳಬೇಕು ಅಂತ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಬನ್ನಿ ಅಡುಗೆ ಮಾಡೋಣ.
ಅಡುಗೆ ಆದಮೇಲೆ ಏನೇನು ಮಾಡಿದ್ದೆ ಅಂತ ನಿಮಗೆ ನಾನು ತೋರಿಸ್ತೀನಿ ಅಷ್ಟೇ. ಇದು ರೆಸಿಪಿ ಎಲ್ಲ ಶೇರ್ ಮಾಡಲ್ಲ, ಬಟ್ ಯಾವ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ ಹೇಳಿ, ಪುಳಿಯೋಗರೆ ಗೊಜ್ಜು. ಅದನ್ನು ನಿಮ್ಮ ಮನೆಯಲ್ಲೇ ನೀವು ಮಾಡಿಕೊಂಡು ನಿಮ್ಗೆ ಅಕ್ಕ ನಿಮಗೆ ಮಕ್ಳುಗಳಲ್ಲಿ ಇಲ್ಲಿ ಇರ್ತಾರೆ, ಹಾಸ್ಟೆಲಲ್ಲಿ, ಪಿ ಜಿನಲ್ಲಿ ಇರ್ತಾರೆ, ಅಂಥವ್ರಿಗೆಲ್ಲ ಕೊಟ್ಟು ಕಳಿಸ್ಬೋದು. ಅಷ್ಟು ಆಮೇಲೆ ಮಕ್ಕಳು ಫಾರಿನಲ್ಲಿ ಇರ್ತಾರೆ, ಬರ್ತಾರೆ, ಅವ್ರು ಹೋಗೋವಾಗ ಅಮ್ಮನ ಕೈ ರುಚಿ ಅಂತ ಒಂದು ತಿನ್ನಬೇಕು ಅನ್ನೋ ಆಸೆ ಇರುತ್ತಲ್ಲ, ಅದೆಲ್ಲ ಮಾಡಿ ಕೊಟ್ಟು ಕಳಿಸ್ಬೇಕು ಅಂತಂದಾಗ ಇದೆಲ್ಲ ನೀವು ಇದನ್ನು ಫಾಲೋ ಮಾಡಿ ವರ್ಷ ತನಕ ಇದನ್ನು ಕೆಡದಂತೆ ಆಚೆನೇ ಇಟ್ಕೋಬೋದು. ಅಂಥ ಒಳ್ಳೆ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸ್ಕಿಪ್ ಮಾಡದಂತೆ ಕೊನೆವರೆಗೂ ನೋಡಿ, ಕಮೆಂಟ್ ಮಾಡಿ. ಡನ್. ಗೌರಿ ಹಬ್ಬದ ದಿನದ ವ್ಲಾಗ್ ಇದು. ಮನೆ ತೋರಿಸ್ತಾ ಇದ್ದೀನಿ ಫ್ರಂಟಿಂದ ಯಾವ ರೀತಿ ಕಾಣಿಸುತ್ತೆ ಅಂತ. ಈ ರೀತಿ ಇದೆ, ಈ ರೀತಿ ಇದೆ. ನಾನು ಯಾವ ಯಾವ ರಂಗೋಲಿ ಹಾಕ್ಕೊಂಡಿದ್ದೆ ಅದನ್ನು ತೋರಿಸ್ಬೇಕಾಗಿತ್ತು ನಿಮಗೆ. ನೋಡಿ, ಈ ರೀತಿ ರಂಗೋಲಿ ಹಾಕ್ಕೊಂಡಿದ್ದೆ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ. ಚೆನ್ನಾಗಿದೆ ಅನಿಸಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬರ್ತಾಯಿದ್ದೀನಿ ಒಳಕ್ಕೆ. ಈ ರೀತಿ ಇರುತ್ತೆ ಎಂಟ್ರೆನ್ಸು. ಹಬ್ಬದ ಪೂಜೆ ಎಲ್ಲ ಆಗಿತ್ತಲ್ಲ ನೋಡಿ, ಹೊಸ್ಲಿಗೆ ಈ ರೀತಿ ಅರ್ಶಿನ ಕುಂಕುಮ ಹಚ್ಕೊಂಡು ಹೂವಿಟ್ಕೊಂಡು, ಮೇಲೂ ಅಷ್ಟೇ ಸ್ವಲ್ಪ ಹೂವಿಟ್ಕೊಂಡು, ನಾಳೆಗೂ ಬೇಕಿತ್ತಲ್ಲ ಗಣಪತಿ ಹಬ್ಬಕ್ಕೆ, ಹಾಗಾಗಿ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಹೂವಿಟ್ಕೊಂಡು. ಈ ರೀತಿ ಪೂಜೆ ಮಾಡಿದ್ದೀನಿ. ಆಲ್ರೆಡಿ ಪೂಜೆ ಆಗಿತ್ತು. ಪೂಜೆ ಆದರೆ ಎಷ್ಟು ಸಮಾಧಾನ ಗೊತ್ತಾ ಮನಸ್ಸಿಗೆ, ತುಂಬಾ ಏನೋ ಒಂಥರ ಶಾಂತಿ ಮನಸ್ಸಿಗೆ, ನಿಜವಾಗ್ಲೂ ಪಾಸಿಟಿವ್ ಎನರ್ಜಿನೇ ಸಿಗುತ್ತೆ ನಮಗೆ ದೇವ್ರ ಪೂಜೆ ಮಾಡಿದ್ರೆ. ನೋಡಿ, ಈ ರೀತಿ ಇದೆ ದೇವ್ರ ರೂಮ್ ಅಷ್ಟೇ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಸಿಂಪಲ್ ಪೂಜೆ, ನಾನೇನು ಗೌರಿ ಗಣೇ ಗಣೇಶ ಏನೂ ಕೂರಿಸಲ್ಲ, ಸುಮ್ಮನೆ ಫೋಟೋ ಇದೆಯಲ್ಲ ಅಷ್ಟನ್ನು ಅಷ್ಟಕ್ಕೆ ನಾನು ಪೂಜೆ ಮಾಡ್ಕೋತೀನಿ ಅಷ್ಟೇ. ಇದು ದೇವ್ರ ರೂಮು ಈ ರೀತಿ ಇದೆ. ಇಷ್ಟು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ನಾನು. ಚಾಮುಂಡೇಶ್ವರಿದು ಒಂದು ಫೋಟೋ ಇಟ್ಕೊಂಡಿದ್ದೀನಿ. ನಮ್ಮ ಮೈಸೂರವರು ಅಂತ ಅಂದರೆ ಒಂದು ಚಾಮುಂಡೇಶ್ವರಿ ಫೋಟೋ ಬೇಕೇ ಬೇಕು. ಹಾಗಾಗಿ ಶಿವ ಪಾರ್ವತಿದು ಇಲ್ಲೆಲ್ಲ ವಿಗ್ರಹಗಳಿದೆ ಸಣ್ಣ ಸಣ್ಣದು, ಅದಕ್ಕೆಲ್ಲನೂ ಹೂವು ಇಟ್ಕೊಂಡು ಪೂಜೆ ಮಾಡ್ಕೊಂಡಿದ್ದೆ. ಇದು ಗಣಪತಿ ಫೋಟೋ, ಅದು ನಾಳೆಗೆ ಮಾಡ್ತೀನಿ ಅದಕ್ಕೆ ಪೂಜೆ. ಎಲ್ಲ ಸಿಂಪಲಾಗಿ ಒಂದೊಂದೇ ಹೂವು ಇಟ್ಕೊಂಡು ಅದಕ್ಕೆಲ್ಲ ಸಿಂಪಲಾಗಿ ಗೌರಿ ಹಬ್ಬದ ದಿವಸ ಇಷ್ಟು ಪೂಜೆ ಮಾಡ್ಕೊಂಡಿದ್ದೆ. ಚಾಮುಂಡೇಶ್ವರಿ ಮುಂದೆ ಒಂದು ಬಳೆ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಪಾರ್ವತಿಗೆ ಮುಂದೆ ಗೌರಿ ಬಳೆ ಅಂತ ಬರುತ್ತೆ, ಅದನ್ನಿಟ್ಟು ಪೂಜೆ ಮಾಡಿದ್ದೀನಿ. ಈ ಥರ ಬರುತ್ತೆ.
ಇವಾಗ ಏನು ಮಾಡಿದ್ದೀನಿ ನೋಡಿ, ವೆಜ್ ಪಲಾವ್ ಮಾಡಿದ್ದೆ, ಅದು ತೋರಿಸ್ತಾ ಇದ್ದೀನಿ. ಅವರೆಕಾಳು ಎಲ್ಲ ತರಕಾರಿ ಎಲ್ಲ ಹಾಕ್ಬಿಟ್ಟು ವೆಜ್ ಪಲಾವ್ ಮಾಡಿದ್ದೆ. ಚೆನ್ನಾಗಾಗಿತ್ತು, ತುಂಬ ಟೇಸ್ಟಿಯಾಗಿ. ಗೌರಿ ಹಬ್ಬ ಅಲ್ವಾ, ಹಾಗಾಗಿ ಒಬ್ಬಟ್ಟೆಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ ನಾನು. ನಮ್ಮ ಮನೇಲಿ ತಿನ್ನೋದೇ ಇಲ್ಲ. ಸುಮ್ಮನೆ ಸ್ವೀಟ್ ದೇವ್ರಿಗೆ ನೈವೇದ್ಯಕ್ಕೆ ಒಂದು ಸ್ವಲ್ಪ ಸ್ವೀಟ್ ಮಾಡಿ ಇಟ್ಬಿಟ್ಟು ಮಾಡಿದ್ದೆ. ಕೋಸಂಬರಿ ಮಾಡಿದ್ದೀನಿ. ಇದಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಕೋಸಂಬರಿ ಮಾಡಿಕೊಂಡೆ, ತುಂಬ ಜಾಸ್ತಿ ಮಾಡಿ ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ದೀನಿ. ಇದನ್ನು ಉಪ್ಪಾಕಿ ಕಲಸಿದ್ದೀನಿ ಸ್ವಲ್ಪ ಊಟಕ್ಕೆ ಅಂತ. ಆಮೇಲೆ ಬಜ್ಜಿ ಅಂತೂ ಬೇಕೇ ಬೇಕು. ಸಂಜೆ ಮಾಡ್ತೀನಿ ಅಂದೆ, ಹಂಗೂ ಇಲ್ಲ ಇಲ್ಲ ಬೇಕೇ ಬೇಕು ನಮಗೆ ಅಂತ ಅಂದ್ಬಿಟ್ಟು ನೋಡಿ ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಮತ್ತು ಆಲೂಗಡ್ಡೆ, ಆಲೂಗಡ್ಡೆ ನನ್ನ ಮಗನಿಗೆ ಇಷ್ಟ, ಹಾಕ್ಬಿಟ್ಟು ಮಾಡಿದೆ. ಮಾಡ್ತಾ ಮಾಡ್ತಾನೆ ಅರ್ಧ ತಿಂದಾಕ್ಬಿಟ್ಟಿದ್ದಾನೆ, ಸ್ವಲ್ಪ ಇತ್ತು, ಅದನ್ನು ತೋರಿಸ್ತಾ ಇದ್ದೀನಿ. ಇಷ್ಟು ಮಾಡ್ಕೊಂಡಿದ್ದೆ. ಇದು ಹಳೆಯ ವಿಡಿಯೋ ನಾನು ಇದಾಗ್ತಾ ಇರೋದು, ಮೊನ್ನೆ ಮಾಡಿದ್ದೆ ನನ್ನ ಮಗಳು ಹೋಗೋವಾಗ ಪುಳಿಯೋಗರೆ ಗೊಜ್ಜು ಮಾಡಬೇಕು ಅಂತ ಅಂದ್ಬಿಟ್ಟು. ಹೆಚ್ಚು ಕಡಿಮೆ ಒಂದು ಕೆ ಜಿ ಅಷ್ಟಿದೆ ಹುಣಸೆಹಣ್ಣು, ಅದನ್ನು ನೆನೆಸಿಟ್ಕೊಂಡಿದ್ದೆ. ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಕೋತಾ ಇದ್ದೀನಿ ನೋಡಿ. ಇದೆಲ್ಲ ಸೇರಿ ಇಷ್ಟು ಹೆಚ್ಚು ಕಡಿಮೆ ಒಂದು ಕೆ ಜಿ ಇದೆ.
ಹುಣಸೆಹಣ್ಣು ನೆನೆಸಿದ್ದೆ, ನೆಂದಿದೆ ತುಂಬ ಚೆನ್ನಾಗಿ.
ತೊಳೆದ್ಬಿಟ್ಟು ಎರಡು ಮೂರು ಸಲ ನೀರು ತೆಗೆದುಬಿಟ್ಟು ಆಮೇಲೆ ಬೇರೆ ನೀರು ಹಾಕ್ಬಿಟ್ಟು ಇಟ್ಟಿದ್ದೀನಿ.
ಆ್ಯಕ್ಚುಲಿ ಇದು ನಿನ್ನೆ ಸಂಜೆ ನೆನೆಸ್ದೆ ಮಾಡೋಣ ಅಂತ, ಟೈಮೇ ಆಗಲಿಲ್ಲ. ಇವಾಗ ತುಂಬ ಚೆನ್ನಾಗಿ ನೆಂದಿದೆ, ಒಳ್ಳೆ ಪಲ್ಪು ಬರುತ್ತೆ ನೋಡಿ. ಇವಾಗ ತುಂಬ ಜಾಸ್ತಿ ನೀರು ಹಾಕ್ಬಿಟ್ಟು ತೆಗಿಬಾರ್ದು ಇದನ್ನು ಜ್ಯೂಸು, ಯಾಕಂದರೆ ಅದು ಕುದ್ದು ಕುದ್ದು ಗಟ್ಟಿ ಆಗೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಗಟ್ಟಿ ಆದಷ್ಟು ಗಟ್ಟಿಲೇ ಜ ತೊಗೋಬೇಕು ನಾವು ಪಲ್ಪ್ನ ಇದ್ದದ್ದು. ಸ್ವಲ್ಪ ಈ ಥರ ಕೈಯಲ್ಲಿ ಸ್ಕ್ವೀಸ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡೋದು ಅಂತ. ಎಷ್ಟು ಬೇಗ ತೆಗೆಯೋದು ಇದರಲ್ಲಿ ಜ್ಯೂ ಪಲ್ಪ್ನ ಹುಣಸೆ ಹಣ್ಣದು ಅದನ್ನು ತೋರಿಸ್ತೀನಿ ನಿಮಗೆ. ತುಂಬ ಟೈಮ್ ತಗೊಳ್ತಾರೆ ಒಬ್ಬೊಬ್ಬರು ತೆಗಿಯೋಕ್ಕೆ, ಫಾಸ್ಟಾಗಿ ತೆಗಿಬೇಕು ಇದನ್ನು ಪಲ್ಪು, ಆ ರೀತಿ ತೋರಿಸ್ತೀನಿ ನಿಮಗೆ. ಇಷ್ಟು ಮಾಡಿಕೊಂಡು
ಹುಣಸೆಹಣ್ಣು ರಸ ಹೆಂಗೆ ತೆಗೆಯೋದು ಈಸಿಯಾಗಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನೆನೆಸಿಟ್ಟಿದ್ನಲ್ಲ, ಪಲ್ಪೆಲ್ಲ ಚೆನ್ನಾಗಿ ಚೆನ್ನಾಗಿ ಸ್ಕ್ವೀಸ್ ಮಾಡಿಬಿಟ್ಟು ಈ ರೀತಿ ಸೋಸೋದು ಬರುತ್ತಲ್ಲ, ಸೊಪ್ಪು ಸೋಸೋದು ಬರುತ್ತಲ್ಲ, ಅದ್ರ ಮೇಲೆ ಇಟ್ಕೊಂಡು ಚೆನ್ನಾಗಿ ಉಜ್ಜಿ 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 ಗಟ್ಟಿ ರಸ ತೊಗೋತಾ ಇದ್ದೀನಿ, ಗಟ್ಟಿ ಪಲ್ಪ್ ತೊಗೋತಾ ಇದ್ದೀನಿ. ಸೆಕೆಂಡ್ ಟೈಮ್ ಹಾಕೋತಾ ಇದ್ದೀನಿ. ಫಸ್ಟ್ ಟೈಮ್ದು ನೋಡಿ ಅದನ್ನು ಅದರೊಳಗೆ ಎತ್ತಿಡೋಕ್ಕೆ ಅಂತ ಅಂದ್ಬಿಟ್ಟು ಹಿಂಗೆ ಸೈಡಲ್ಲಿ ಇಟ್ಟಿದ್ದೆ ಅಷ್ಟೇ. ಅದು ಅದು ರಸ ಎಲ್ಲ ತೆಗ್ದಿರೋದು ಅದು ನೋಡಿ. ಇವಾಗ ಸೆಕೆಂಡ್ ಟೈಮ್ ಹಾಕ್ಕೊಂಡು ಮತ್ತೆ ಎಲ್ಲ ಚೆನ್ನಾಗಿ ಗಟ್ಟಿ ರಸ ಗಟ್ಟಿ ಪಲ್ಪ್ ತೊಗೋತಾ ಇದ್ದೀನಿ. ಯಾಕಂದರೆ ಜ ಮೊದಲೇ ಜಾಸ್ತಿ ನೀರು ಹಾಕ್ಕೊಳ್ಳಲ್ಲ, ನಿಮಗೆ ತೋರಿಸ್ತೀನಿ ಏನಕ್ಕೆ ಅಂತ ಅಂದ್ಬಿಟ್ಟು. ನೋಡಿ ಇಷ್ಟು ಗಟ್ಟಿ ಪಲ್ಪ್ ಬಂದಿದೆ.
ಇವಾಗ ಅದು ಉಳಿದಿರೋದು ಪಲ್ಪೆಲ್ಲ ತೆಗೆದು ಅದರಲ್ಲಿ ತುಂಬ ರಸ ಇರುತ್ತೆ, ಅದನ್ನು ತೆ ಅದರಲ್ಲಿ ತುಂಬ ರಸ ಬರುತ್ತೆ. ಮತ್ತೆ ನೀರು ಹಾಕ್ಕೊಂಬಂದು ಒಂದೇ ಒಂದು ಲೋಟದಷ್ಟು ನೀರು ಹಾಕ್ಕೊಂಬಂದು ಕಲಿಸ್ಬಿಟ್ಟು ಚೆನ್ನಾಗಿ ಕಿವುಚ್ಬಿಟ್ಟು ಇವಾಗ ಮತ್ತೆ ನಾನು ತೆಗಿತಾ ಇದ್ದೀನಿ ನೋಡಿ. ಈ ರೀತಿ ಹಿಂಗೆ ಮಾಡಿ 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 ತೆಗಿತಾ ಇರಬೇಕು. ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮಾಡಬೇಕು, ಯಾಕಂದರೆ ಇದೆಲ್ಲ ಪೇಷನ್ಸ್ ಇಟ್ಕೊಂಡು ಮಾಡೋ ಕೆಲಸಗಳು. ಹಾಗಾಗಿ ಒಳ್ಳೆ ಗೊಜ್ಜು ಬರುತ್ತೆ ನಮಗೆ ಒಂದು ವರ್ಷದ ತನಕ. ನೋಡಿ ಈಗ ಮತ್ತೆ ಪಲ್ಪೆಲ್ಲ ತೆಗೆದ್ಬಿಟ್ಟು ಇನ್ನೊಂದು ಸಲ ಉಳ್ದಿರೋದನ್ನ ಎತ್ ಎತ್ತಿ ತೊಗೋತಾ ಇದ್ದೀನಿ ನೋಡಿ. ಮತ್ತೆ ಇನ್ನೊಂದು ಸಲ ನೀರು ಹಾಕ್ಕೊಂಡು ಬಂದು ನಾನು ಮತ್ತೆ ಇನ್ನೊಂದು ಲೋಟ ನೀರು ಹಾಕ್ಕೊಂಡು ಬಂದು ಚೆನ್ನಾಗಿ ಕಿವುಚ್ಬಿಟ್ಟು ಮತ್ತೆ ತೆಗಿತಾ ಇದ್ದೀನಿ ನೋಡಿ. ಈ ಥರ ಮಾಡಿ ಮಾಡಿ ಉಜ್ಜಿ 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 ತೆಗಿತಾ ಇದ್ದೀನಿ. ಸ್ವಲ್ಪ ಗಲೀಜಾಗುತ್ತೆ, ಪರವಾಗಿಲ್ಲ, ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡೋವಾಗ ಹೀಗೇ. ಮತ್ತು ಅದೆಲ್ಲ ತೆಗೆದಾದ್ಮೇಲೆ ಮತ್ತೆ ಒಂದಷ್ಟಿದೆ ನೋಡಿ, ಅದನ್ನು ವೇಸ್ಟ್ ಮಾಡಲ್ಲ ನಾನು. ಮತ್ತೆ ಒಂದು ಲೋಟ ನೀರು ಹಾಕ್ಕೊಂಡು ಬಂದಿದ್ದೀನಿ ನೋಡಿ. ಈ ಥರ ಬರುತ್ತೆ, ಬರ್ತಾನೆ ಇರುತ್ತೆ. ನೀವು ನೀವು ಮತ್ತೆ ನೀರು ಹಾಕ್ಕೊಂಡು ಬಂದಿದ್ದೀನಿ ಒಂದು ಲೋಟ, ಮತ್ತೆ ಚೆನ್ನಾಗಿ ಕಿವುಚ್ತಾ ಇದ್ದೀನಿ, ಮತ್ತೆ ರಸ ತೆಗಿತಾ ಇದ್ದೀನಿ. ಈ ರೀತಿಯೇ ಮಾಡಬೇಕು. ಅದಕ್ಕೆ ಫಸ್ಟೇ ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬಾರ್ದು, ಯಾಕಂದರೆ ಇದು ಐದಾರು ಸಲ ಈ ಥರ ಮಾಡೋದ್ರಿಂದ ನಮಗೆ ಆಮೇಲೆ ಜಾಸ್ತಿ ರಸ ಬರುತ್ತೆ, ನೀರು ಥರ ಆಗಿಬಿಡುತ್ತೆ. ಇಲ್ಲಾಂದರೆ ತುಂಬ ನೀರಾಗ್ಬಿಡುತ್ತೆ. ಅದು ಕುದಿಸೋ ತನಕ ನಿಮ್ಗೆ ಒಂದು ದಿನ ತನಕ ಹಿಡಿದ್ಬಿಡುತ್ತೆ ಆಗೋಗಿ. ಹಾಗಾಗಿ ಫಸ್ಟು ಗಟ್ಟಿ ಪಲ್ಪ್ ತೊಗೊಂಡು ಆದಷ್ಟು ಒಂದೊಂದೇ ಲೋಟ ನೀರು ಹಾಕಿ ಹಾಕಿ ತೆಗಿತಾ ಇರಬೇಕು. ನೋಡಿ ಇವಾಗ ಇಷ್ಟು ಸಿಕ್ತು. ಮತ್ತು ಇದನ್ನು ನಾನು ವೇಸ್ಟ್ ಮಾಡಿಲ್ಲ, ಇದಕ್ಕೂ ಮತ್ತೆ ಒಂದು ಲೋಟ ನೀರು ಹಾಕ್ಕೊಂಡು ಬಂದು ಮತ್ತೆ ತೆಗೆದಿದ್ದೀನಿ ರಸ. ನೋಡಿ ಈ ಥರ ಕಿವುಚ್ಬಿಟ್ಟು ಚೆನ್ನಾಗಿ ತೆಗೆದಿದ್ದೀನಿ. ನಿಮಗೆ ಗೊತ್ತಾಗ್ಬಿಡುತ್ತೆ ಲಾಸ್ಟಲ್ಲಿ ಅದರಲ್ಲಿ ಏನೂ ಇರಲ್ಲ ಅಂತಂದಾಗ, ಬರೀ ನಾರು ಆ ಥರ ಇರುತ್ತಷ್ಟೆ. ಅಲ್ಲಿವರೆಗೂ ಒಳ್ಳೆ ರಸ ಸಿಗುತ್ತೆ ನಿಮಗೆ ಹುಣಸೆಹಣ್ಣಲ್ಲಿ. ನೋಡಿ ಇವಾಗ ಇದಾಯಿತು. ಎಷ್ಟು ಹುಣಸೆಹಣ್ಣಿತ್ತಲ್ವ ನೋಡಿ, ಅದೆಲ್ಲ ಪಲ್ಪೆಲ್ಲ ಬಿಟ್ಕೊಂಡು ಇವಾಗ ಇಷ್ಟು ಉಳಿದಿದೆ. ಇದು ಲಾಸ್ಟು, ಇದರಲ್ಲೂ ಸಿಗುತ್ತೆ ಬೇಕು ಅಂತಂದರೆ ನಾನು ಬೇಡ ಸಾಕು ತೆಗೆದಿದ್ದೀನಿ. ಒಂದು ಐದು ಸಲ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಸೈಡ್ದೆಲ್ಲ ತೆಕ್ಕೊಂಡು ಇವಾಗ ನೀರು ಹಾಕಿ ಹಾಕಿ ಮಾಡಿರೋದ್ರಿಂದ ಇದು ಸ್ವಲ್ಪ ನೀರಿನಂಗೆ ಬಂದಿರತ್ತೆ. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಫಸ್ಟು ನಾನು ಗಟ್ಟಿ ಪಲ್ಪ್ ತೊಗೊಂಡಿದ್ದೀನಲ್ಲ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಕಲಿಸ್ತಾ ಇದ್ದೀನಿ. ಯಾಕಂದರೆ ಒಂದೇ ಸಮ ಮಾಡ್ಕೊ ಯಾಕೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಇವಾಗ ಕಲಿಸ್ತಾ ಇದ್ದೀನಿ. ಫಸ್ಟು ಗಟ್ಟಿ ಪಲ್ಪ್ ತೊಗೊಂಡಿದ್ನಲ್ಲ ಅದ್ರ ಜೊತೆಗೆ ಆಮೇಲೆ ನೀರು ಹಾಕಿ ಹಾಕಿ ತೆಗ್ದಿರೋದೆಲ್ಲನೂ ಸೇರಿಸಿ ಇವಾಗ ಕಲಿಸ್ತಾ ಇದ್ದೀನಿ. ಏನಂತ ಹೇಳ್ತೀನಿ ನಿಮಗೆ. ಇವಾಗ ಇನ್ನೊಂದು ಸಲ ಎರಡನೇ ಸಲ ಆ ರಸನ ಎರಡನೇ ಸಲ ನಾನು ಸಣ್ಣ ಜಾಲರಿ ಇದೆ ಇನ್ನೊಂದು ನಮ್ಮನೇಲಿ, ಇನ್ನೊಂದು ಜಾಲರಿ ಇದೆ ಸಣ್ಣದು, ಅದಕ್ಕೆ ಹಾಕ್ಕೊಂಡು ಇನ್ನೊಂದು ಸಲ ತೆಗಿತಾ ಇದ್ದೇನೆ. ಯಾಕಂದರೆ ಸಣ್ಣ ಹುಣಸೆಹಣ್ಣನ್ನ ಮಣ್ಣು ಅಲ್ಲಿ ಇಲ್ಲಿ ಅಂತ ಒಣಗಾಕ್ಬಿಟ್ಟಿರ್ತಾರೆ, ಅದರಲ್ಲಿ ಕಲ್ಲು, ಸಾಮಾನ್ಯ ಮಣ್ಣು ಕಲ್ಲು ಆ ಥರ ಎಲ್ಲ ಇರುತ್ತೆ. ಅದು ದೊಡ್ಡ ಜಾಲರಿಲಿ ಮಾಡಿರ್ತೀವಲ್ಲ ಫಸ್ಟು, ಅದೆಲ್ಲ ಬಂದ್ಬಿಟ್ಟಿರುತ್ತೆ ಕಲ್ಲೆಲ್ಲ. ಹಾಗಾಗಿ ಈಗ ಸಣ್ಣ ಜಾಲರಿನಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ನಾನು ಈ ಥರ ತೆಗಿತಾ ಇದ್ದೀನಿ ನೋಡಿ.
ಇದು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಕೆಲಸ ಮಾಡಬೇಕು. ನೋಡಿ, ತೆಗೆದ ಮೇಲೆ ಇವಾಗ ಇಷ್ಟು ಉಳ್ಕೊಂಡಿದೆ, ಇಷ್ಟು ಉಳ್ಕೊಂಡಿದೆ. ಅದರಲ್ಲಿ ಕಸ ಕಡ್ ಕಸಗಳು, ಇದು ಕಲ್ಲು ಮಣ್ಣು ಎಲ್ಲ ಇರುತ್ತೆ. ನೋಡಿ, ಅದು ಅಷ್ಟು ನೀರು ಫಸ್ಟ್ ತೆಗೆದಿದ್ದು, ಇದು ಸ್ವಲ್ಪ ಗಟ್ಟಿಯಾಗಿ ತಗೊಂಡಿದ್ದೆ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಮಾಡಿರೋದಕ್ಕೆ ಇವಾಗ ಅಷ್ಟು ಬಂದಿದೆ. ಅದೆಲ್ಲ ಸೇರಿ ಗಟ್ಟಿದ್ದು ತೆಳೋದು ಎಲ್ಲ ಮಿಕ್ಸ್ ಮಾಡಿ ಇವಾಗ ನೋಡಿ ಇಷ್ಟಾಗಿದೆ. ಒಂದು ದೊಡ್ಡ ತಳ, ಗಟ್ಟಿ ತಳ ಇರೋ ಪಾತ್ರೆ ಬೇಕು, ದಪ್ಪ ತಳ ಇರುತ್ತಲ್ಲ ಅಂಥ ಪಾತ್ರೆಯಲ್ಲಿ ಕುದಿಸ್ತಾ ಇದ್ದೀನಿ. ಇವಾಗ ಸ್ಟವ್ ಹಚ್ಕೊಂಡು ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಗಬೇಕು. ಚೆನ್ನಾಗಿ ಕುದೀತಾ ಕುದೀತಾ ಈ ಥರ ಕುದಿಯುತ್ತೆ. ಒಂದು ಐದು ನಿಮಿಷ ಚೆನ್ನಾಗಿ ಕುದ್ದಾದಮೇಲೆ ನಾನು ನಾನು ಇಷ್ಟಕ್ಕೆ ಒಂದು ಕೆ ಜಿ ಹುಣಸೆಹಣ್ಣು ರಸಕ್ಕೆ ನಾನು ಎರಡು ದಪ್ಪ ಉಂಡೆಯಷ್ಟು ಎರಡು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬಟ್ ನಂದು ವೀಡಿಯೋದಲ್ಲಿ ಸ್ಕಿಪ್ ಆಗಿದೆ. ಸ್ವಲ್ಪ ಕಣ್ಣು ನೋಡಿ, ಇಷ್ಟು ಗಟ್ಟಿ ಬಂದ ಮೇಲೆ ಹಾಕೋಬೇಕು, ಮೊದಲೇ ಹಾಕೋಕ್ಕೆ ಹೋಗ್ಬಾರ್ದು. ಸ್ವಲ್ಪ ಕಾಣಿಸ್ತಾ ಇದೆ ನಿಮಗೆ ಲಾಸ್ಟಲ್ಲಿ ಹಾಕಿರೋದನ್ನ. ಎರಡು ಉಂಡೆಯಷ್ಟು ಬೆಲ್ಲ ಹಾಕಿದ್ದೀನಿ ನಾನು. ದಪ್ಪ ಉಂಡೆ ಬರುತ್ತಲ್ಲ ಅದು, ಎರಡು ಉಂಡೆ ಅಷ್ಟು ಬೆಲ್ಲ ಮತ್ತು ಎರಡು ಹಿಡಿ ಕೈಯಲ್ಲಿ ಉಪ್ಪು ಹಾಕಿದ್ದೀನಿ. ಎರಡು ಹಿಡಿ ಉಪ್ಪು ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಹಾಕಿ ಅದನ್ನು ಕುದಿಯೋಕ್ಕೆ ಬಿಟ್ಟು ಬಿಟ್ಟಿದ್ದೀನಿ. ಕುದೀತಾ ಇರುವಾಗಲೇ ಸ್ವಲ್ಪ ಗಟ್ಟಿಗೆ ಬರ್ತಾ ಇದ್ದಂಗೆ ಎರಡು ಉಂಡೆ ಬೆಲ್ಲ ಮತ್ತು ಎರಡು ಹಿಡಿ ಉಪ್ಪು ಹಾಕಿದ್ದೀನಿ. ಈ ಥರ ಗಟ್ಟಿ ಬರುತ್ತೆ ಕುದೀತಾ ಕುದೀತಾ. ಇವಾಗ ಅರಿಶಿನ ಹಾಕೋತಾ ಇದ್ದೀನಿ, ಒಂದು ಮೂರು ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಜಾಸ್ತಿ ಇರೋದ್ರಿಂದ ನೀವು ಸ್ವಲ್ಪ ಮಾಡ್ಕೋತೀನಿ ಅಂತಂದಾಗ ಎಲ್ಲನೂ ನೀವು ಅದಕ್ಕೆ ಎಷ್ಟು ಬೇಕೋ ಅಷ್ಟಷ್ಟು ಸ್ವಲ್ಪ ಹಾಕೊಳ್ಳಿ. ಈ ಥರ ಕಲರ್ ಬಂದು ಚೆನ್ನಾಗಿ ಕುದೀತಾ ಸ್ಟಾರ್ಟ್ ಆಗುತ್ತೆ, ಚೆನ್ನಾಗಿ ಕುದಿಯುತ್ತೆ. ಇದಕ್ಕೇನು ಮುಚ್ಚೋದೆಲ್ಲ ಏನು ಬೇಡ. ಬೇಕು ಅಂದರೆ ಅರ್ಧ ಮುಚ್ಕೋಬೇಕು, ಫುಲ್ ಮುಚ್ಕೊಂಡ್ರೆ ಸುಮ್ಮನೆ ಪಟಪಟ ಅಂತ ಎಲ್ಲ ಕಡೆ ಸಿಡಿಯುತ್ತೆ. ನಾನು ಓಪನ್ ಆಗಿ ಬೇಗ ಬೇಗ ಬೇಯುತ್ತೆ ಅಂತ ಅಂದ್ಬಿಟ್ಟು ಓಪನ್ ಆಗಿ ಬೇಯಿಸ್ಕೊತಾ ಇದ್ದೀನಿ. ಈ ಥರ ತಿರುಗಿಸ್ಕೊಂಡು ಅವಾಗವಾಗ ನೋಡಿ. ನಾನು ಮಸಾಲೆಗೆ ಏನೇನು ತಗೋತಾ ಇದ್ದೀನಿ, ನಾನು ಮೆಜರ್ಮೆಂಟ್ನ ಆಮೇಲೆ ಹೇಳ್ತೀನಿ. ಧನ್ಯಾ, ಮೆಣಸಿನ್ಕಾಯಿ ಎಲ್ಲ ಒಂದು ಕಡೆ ಇಟ್ಕೊಂಬಿಡಿ. ಕ್ಲೀನ್ಡು ಇದೆಲ್ಲ ಒಣಗಿಸಿ ಇಟ್ಕೊಂಡಿರೋದು, ಅದಕ್ಕೆ ಕವರಲ್ಲೇ ಇಟ್ಟಿದ್ದೀನಿ ಮೆತ್ತಗಾಗದೇ ಇರಲಿ ಅಂತ. ಇದು ಕಪ್ಪು ಎಳ್ಳು, ಮೆ ಮೆಜರ್ಮೆಂಟ್ ಆಮೇಲೆ ಹೇಳ್ತೀನಿ. ಸಾಸಿವೆ, ಜೀರಿಗೆ ಮತ್ತು ಮೆಣಸು ಇಟ್ಕೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಆಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬ್ಯಾಡಗಿ ಮತ್ತು ಗುಂಟೂರು ಎರಡೂ ಸೇರಿ ಒಂದು ಮುನ್ನೂರು ಗ್ರಾಮಷ್ಟಿತ್ತು, ಕಾಲು ಕೆ ಜಿ ಮೇಲೆ ಇತ್ತು. ಖಾರದ ಪುಡಿಗೆ ಹಾಕ್ಬಿಟ್ಟು ಉಳ್ದಿರೋದ್ನಲ್ಲಿ ಇಟ್ಕೊಂಡಿದ್ದೆ ನಾನು, ಇದಕ್ಕೆ ಅಂತಲೇ, ಪುಳಿಯೋಗರೆಗೆ ಅಂತಲೇ ಇಟ್ಕೊಂಡಿದ್ದೆ. ಎರಡೂ ಸೇರಿಕೊಂಡಿದೆ, ಬ್ಯಾಡಗಿ ಮತ್ತು ನಿಮ್ಮ ಗುಂಟೂರು ಎರಡೂ ಸೇರಿಕೊಂಡು ಮುನ್ನೂರು ಗ್ರಾಮಷ್ಟಿದೆ. ಇದು ಹಿಂಗು ಎಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ ಕ್ಲೀನ್ಡು. ನೋಡಿ, ಇವಾಗ ಜೀರಿಗೆ ಹುರ್ಕೋತಾ ಇದ್ದೀನಿ. ನಿಮಗೆ ನಂದು ಖಾರದ ಪುಡಿ ಹೇಗೆ ಮಾಡಿದ್ದೀನಿ, ಸಾಂಬಾರು ಪೌಡ್ರು ಅದರಲ್ಲಿ ತೋರಿಸಿದ್ದೀನಲ್ಲ, ಅದೇ ರೀತಿ ಗಮ್ಮಂತ ಸಿಮ್ಮಲ್ಲೇ ಹುರ್ಕೋಬೇಕು, ತುಂಬ ಸೀಸಕ್ಕೆ ಹೋಗ್ಬಾರ್ದು. ಇದನ್ನು ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ಈ ಸೈಡು ಗಟ್ಟಿಗೆ ಬರ್ತಾಯಿದೆ ನೋಡಿ ಗೊಜ್ಜು ಕುದ್ದು ಕುದ್ದು.
ಕೈ ಆಡಿಸ್ತಾ ಇರಬೇಕು ಇದನ್ನು, ಕೆಳಗಡೆ ತಳ ಹಿಡಿಯೋಕ್ಕೆ ಬಿಡಬಾರ್ದು. ಇವಾಗ ನೋಡಿ ಕಡಲೆಬೇಳೆ ಉದ್ದಿನಬೇಳೆ ಇವಾಗ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಫಸ್ಟ್ ಹೇಳಿದ್ದೀನಿ ಬಾಯಲ್ಲಿ ಬಾಯಲ್ಲಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಮೆಷರ್ಮೆಂಟು ನಾನು ಹುರ್ಕೊಳ್ಳೋ ಟೈಮಲ್ಲಿ ಎಷ್ಟು ಅಂತ ಅಂದ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಇದು ಮೆಂತ್ಯ. ಇಷ್ಟೆಲ್ಲ ಒಂದು ಕಡೆ ತೆಗೆದಿಟ್ಕೊಂಡಿದ್ದೀನಿ ಕ್ಲೀನ್ ಮಾಡಿಬಿಟ್ಟು, ಹಿಂಗು ಎಲ್ಲನೂ. ಜೀರಿಗೆನ ಒಂದು ಲೋಟ ಜೀರಿಗೆ ಇದೆ. ನಮ್ಮ ನಿಮ್ ನಿಮಗೆ ತೋರಿಸ್ತೀನಿ ಲೋಟ, ಅದು ಸ್ಕಿಪ್ ಆಗಿದೆ, ಇನ್ನೊಂದು ಸಲ ಹಾಕೊಳ್ಳೋವಾಗ ತೋರಿಸ್ತೀನಿ. ಆ ಲೋಟದಲ್ಲಿ ಒಂದು ಲೋಟ ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಕೆ ಜಿ ಹುಣಸೆಹಣ್ಣು ರಸಕ್ಕೆ ಒಂದು ಲೋಟ ಜೀರಿಗೆ. ಈ ಥರ ಹುರ್ಕೋಬೇಕು, ಸೀಸಕ್ಕೆ ಹೋಗಬಾರ್ದು. ಸಿಮ್ಮಲ್ಲೇ ಈ ರೀತಿ ಗಮ್ಮನ ಥರ ಹುರ್ಕೊಂಡು ಈ ಥರ ಕೆಂಪಗೆ ಬರುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಗಮ್ಮನತ್ತೆ ನಿಮಗೆ ಗೊತ್ತಾಗತ್ತೆ. ತುಂಬ ಹಸಿನಲ್ಲೂ ತೆಗಿಬಾರ್ದು. ಈ ಲೋಟ ನೋಡಿ, ಇದು ಒಂದು ಒಂದು ಪಾವಷ್ಟಿದೆ. ಈ ಲೋಟದಲ್ಲೇ ಎಲ್ಲ ಮೆಷರ್ಮೆಂಟ್ ಹೇಳ್ತೀನಿ ನಿಮಗೆ. ಒಂದು ಲೋಟ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನು ಹುರಿತಾ ಇದ್ದೀನಿ. ಇದನ್ನು ಅಷ್ಟೇ ಸೀಸಕ್ಕೆ ಹೋಗಬಾರ್ದು, ಸಿಮ್ಮಲ್ಲೇ ಎಲ್ಲ ಒಂದು ಎಲ್ಲ ಬೇಳೆಗಳು ಒಂದೇ ಥರ ರೋಸ್ಟ್ ಆಗಬೇಕು, ಡ್ರೈ ರೋಸ್ಟು ಆ ಥರನೇ ಹುರ್ಕೊಂಡು ತಗೊಂಡಿದ್ದೀನಿ. ಈಗ ಅರ್ಧ ಲೋಟ ಉದ್ದಿನ ಉದ್ದಿನ ಬೇಳೆ, ಅರ್ಧ ಲೋಟ, ಒಂದು ಲೋಟ ಕಡಲೆಬೇಳೆ, ಒಂದು ಲೋಟ ಜೀರಿಗೆ, ಅರ್ಧ ಲೋಟ ಉದ್ದಿನಬೇಳೆ. ಉದ್ದಿನಬೇಳೆ ನೋಡಿ ಈ ಥರ ಗಮ್ಮಂತ ಹುರ್ಕೋಬೇಕು. ಸಿಮ್ಮಲ್ಲೇ ಹುರಿಬೇಕು, ತುಂಬ ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗ್ಬಾರ್ದು ಇದನ್ನೆಲ್ಲ. ಆವಾಗ ಗೊಜ್ಜು ಚೆನ್ನಾಗಿ ಬರಲ್ಲ ನಿಮಗೆ, ಫ್ಲೇವರು ಕೆಟ್ಟೋಗ್ಬಿಡುತ್ತೆ. ಇದು ಕಾಲು ಲೋಟ ಮೆಣಸು, ಕಾಲು ಲೋಟ ಮೆಣಸು ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ಸಿಮ್ ಎಲ್ಲನೂ ಸಿಮ್ಮಲ್ಲೇ ಹುರ್ಕೋಬೇಕು ನೀವು. ಡ್ರೈ ಫ್ರೈ ಮಾಡೋದು ಎಲ್ಲನೂ, ಎಣ್ಣೆನೂ ಸೋಕಿಸ್ಬಾರ್ದು. ಇವಾಗ ಕಾಲು ಲೋಟ ಸಾಸಿವೆ ಹಾಕ್ಕೊಂಡಿದ್ದೀನಿ. ಕಾಲು ಲೋಟಕ್ಕಿಂತ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಮೆನ್ ಮೆಂತ್ಯ ಮತ್ತು ಸಾಸಿವೆ ಸ್ವಲ್ಪ ಕಡಿಮೆ, ಕಾಲು ಲೋಟಕ್ಕಿಂತ ಸ್ವಲ್ಪ ಕಡಿಮೆ ಮೆಣಸು ಮತ್ತು ಸಾಸಿವೆ, ಇದೆರಡು ಒಂದೇ ಮೆಷರ್ಮೆಂಟು. ಇವಾಗ ನೋಡಿ ಧನಿಯಾ ಹಾಕ್ಕೊಂಡು ಹುರಿತಾ ಇದ್ದೀನಿ. ಸಾಸಿವೆ ಹುರಿವಾಗ ಎಲ್ಲ ಚಟ ಚಟ ಅಂತ ಎಲ್ಲನೂ ಒಂದೇ ಸಮ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು, ಹಸಿದೆ ತೆಗ್ದಾಕ್ಬಾರ್ದು. ಧನಿಯಾನೂ ಅಷ್ಟೇ ಚೆನ್ನಾಗಿ ಗಮ್ಮಂತ ಹುರ್ಕೋಬೇಕು, ಸೀಸ್ಬೇಡಿ. ಇವಾಗ ಒಂದು ಲೋಟ ಕಪ್ಪು ಎಳ್ಳು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದು ಅಷ್ಟೇ ಪಟ್ಪಟ ಅಂತ ನಿಮಗೆ ಸೌಂಡ್ ಬರುತ್ತೆ. ಸಿಮ್ಮಲ್ಲೇ ಮಾಡ್ತಾ ಇರೋದು ಎಲ್ಲನೂ, ಹೈ ಫ್ಲೇಮಲ್ಲಂತೂ ಇಟ್ಕೊಳ್ಳೋಕ್ಕೆ ಹೋಗ್ಬಾರ್ದು. ನೋಡಿ ಎಲ್ಲ ಹುರಿದಿಟ್ಕೊಂಡಿದ್ದೀನಿ. ಧನಿಯಾ, ಮೆಣಸು, ಜೀರಿಗೆ, ಸಾಸಿವೆ, ಮೆಂತ್ಯ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹುರಿದು ಎಲ್ಲ ಒಂದು ಕಡೆ ಹಾಕ್ಕೊಂಡಿದ್ದೀನಿ ತಟ್ಟೆಯಲ್ಲಿ. ಸ್ವಲ್ಪ ಆರಬೇಕಲ್ವ, ಹಾಗಾಗಿ ಪೌಡ್ರು ಮಾಡೋಕ್ಕೆ ನೋಡಿ ಈ ಥರ ಹುರ್ಕೋಬೇಕು. ಇವಾಗ ಇದು ನೋಡಿ, ಇದು ಪಟ್ಪಟ್ ಅಂತ ಬರ್ತಾಯಿದೆ ಎಳ್ಳು. ಇದನ್ನು ಅಷ್ಟೇ ತೆಗೆದಿಟ್ಕೋತೀನಿ. ಇದನ್ನು ಅದರೊಳಗೆ ಬೆರೆಸಲ್ಲ, ಸಪ್ರೇಟಾಗಿ ಇಟ್ಕೋತೀನಿ ಕಪ್ಪು ಎಳ್ಳನ್ನು. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ ಬಾಣಲಿನಲ್ಲಿ. ತುಂಬ ರೋಸ್ಟ್ ಮಾಡ್ಕೊಂಡ್ರೆ ಸೀಕೊಂಬಿಡುತ್ತೆ. ಆದಷ್ಟು ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಸ್ವಲ್ಪ ಬೆಚ್ಚಗೆ ಬಿಸಿಯಾಗಿ ಮಾಡ್ಕೋಬೇಕು ಇದನ್ನು.
ಕಪ್ಪಗೆ ಮ ಸೀಸ್ಕೊಳಕ್ಕೆ ಹೋಗಬಾರ್ದು, ಕಲರು ಆಮೇಲೆ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ರೋಸ್ಟ್ ಮಾಡ್ಕೋಬೇಕಷ್ಟೆ ಗಮ್ಮನ ಥರ. ನೋಡಿ, ಈ ಮಸಾಲ ಎಲ್ಲ ಜೊತೆ ಮೆಣಸಿನ್ಕಾಯಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೋತೀನಿ. ಕಪ್ಪು ಎಳ್ಳು ಮಾತ್ರ ಸಪ್ರೇಟಾಗಿ ಪೌಡ್ರ್ ಮಾಡ್ಕೋತೀನಿ, ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ಆ ಮಸಾಲ ಜೊತೆ ಮೆಣಸಿನ್ಕಾಯಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ, ಮಿಕ್ಸಿಲೇ ಪೌಡ್ರ್ ಮಾಡಿದ್ದೀನಿ. ಈ ಥರ ಮೆಣಸಿನ್ಕಾಯಿ ಸ್ವಲ್ಪ ಈ ಮಸಾಲೆಗಳನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಥರ. ಕಪ್ಪು ಎಳ್ಳನ್ನು ಸುಮ್ಮನೆ ಪಾಸ್ ಮಾಡಿ, ಒಂದೇ ಒಂದು ಪಾಸ್ ಮಾಡಿ ತೆಗ್ದಿರೋದಷ್ಟೇ. ಇದನ್ನು ಪೌಡ್ರ್ ಮಾಡಬಾರ್ದು, ಸುಮ್ಮನೆ ಆಫ್ ಆಫು ಇದಾಗಬೇಕಷ್ಟೆ. ಆ ಥರ ನೋಡಿ, ಅದು ಸ್ವಲ್ಪ ಪೌಡ್ರಾಗಿದೆ, ಇದು ಆಫ್ ಆಫ್ ಅಷ್ಟೇ ಇದಾಗಿದೆ, ಪಾಸ್ ಮಾಡಿ ತೆಗ್ದಿರೋದಷ್ಟೇ. ನೋಡಿ, ಹುಣ್ಸೆಹಣ್ಣು ರಸ ಕುದ್ದು ಕುದ್ದು ಎಷ್ಟು ಬಂದಿದೆ ಅಂತ, ಎಷ್ಟು ಗಟ್ಟಿಯಾಗಿದೆ ಅಂತ. ಈ ಟೈಮಲ್ಲಿ ನಾವು ಪೌಡ್ರ್ ಹಾಕೋಬೇಕು, ಆವಾಗನೇ ಕೆಡಲ್ಲ. ಯಾಕೆ ಹೇಳಿ ಒಂದು ವರ್ಷ ತನಕ ಇರುತ್ತೆ ಅಂತ ಹೇಳೋದು ಇದೇ ಪ್ರೊಸೀಜರ್ಗೆ. ಯಾಕಂದರೆ ನೀರಿನಂಶ ಎಲ್ಲ ಹೊಟ್ಟೋಗಿದೆ, ನಾವು ಎಷ್ಟು ನೀರು ಹಾಕ್ಕೊಂಡಿದ್ವಿ ಅದೆಲ್ಲ ಕಡಿಮೆ ಆಗಿ ನೀ ಬರೀ ಹುಣ್ಸೆಹಣ್ಣು ರಸ ಮಾತ್ರ ಉಳ್ಕೊಂಡಿತ್ತಲ್ವ. ಅದಕ್ಕೆ ಇವಾಗ ನಾನು ಪೌಡ್ರ್ ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ಒಬ್ಬರು ಹಾಕ್ತಾ ಇರಬೇಕು ಪೌಡ್ರು, ಒಬ್ಬರು ತಿರುಗಿಸ್ತಾ ಇದ್ದರೆ ಈಸಿ ಆಗುತ್ತೆ. ಇದು ನಾನೇ ಹಾಕ್ಕೊಂಡು ನಾನೇ ತಿರುಗಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಎಲ್ಲ ಚೆಲ್ತಾ ಇದೆ, ಆಮೇಲೆ ನಾನು ಕ್ಲೀನ್ ಮಾಡ್ಕೊತೀನಿ. ಜಾಸ್ತಿ ಕ್ವಾಂಟಿಟಿಲಿ ಮಾಡೋವಾಗ ಹೀಗೆಲ್ಲ ಆಗುತ್ತೆ ನೋಡಿ. ಈ ಥರ ತಿರುಗಿಸ್ಕೊಂಡು ಮೆಲ್ಲಗೆ ತಿರುಗಿಸ್ಕೊಂಡು ಬೇಯಿಸ್ತಾ ಇದ್ದೀನಿ. ಸಿಮ್ಮಲ್ಲಿದೆ ಸ್ಟೌವು, ಸಿಮ್ಮಲ್ಲಿದೆ. ತಿರುಗಿಸ್ತಾ ತಿರುಗಿಸ್ತಾನೆ ಬೇಯುತ್ತೆ. ಪೌಡ್ರನ್ನು ಸ್ವಲ್ಪ ಬೇಯಬೇಕಲ್ವ, ಯಾಕಂದರೆ ನಾವು ಆರು ತಿಂಗಳು ವರ್ಷ ಇಡಬೇಕು ಅಂತ ಅಂದರೆ ಈ ಪ್ರೊಸೀಜರೆಲ್ಲ ಫಾಲೋ ಮಾಡಬೇಕು. ನೋಡಿ, ಗಂಟಿಲ್ದಂತೆ ತಿರುಗಿಸ್ಕೊತಾ ಇದ್ದೀನಿ. ಗಂಟು ಬರಲ್ಲ, ಬಟ್ ಚೆನ್ನಾಗಿ ಚೆನ್ನಾಗಿ ಕೈ ಆಡಿಸ್ಬೇಕು. ತಿರುಗಿಸಿ ತಿರುಗಿಸಿ ಒಂಚೂರು ಗಂಟಿಲ್ದಂತೆ ನೋಡಿ ಈ ರೀತಿ ಕಲ್ಸ್ಕೊತಾ ಕಲಿಸ್ತಾ ಮಾಡ್ತಾಯಿದ್ರೆ ಅಲ್ಲೇ ಬೇಯ್ತಾ ಇರುತ್ತೆ. ನಿಮಗೆ ಬಿಳಿ ಹೊಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ, ಇದು ಬೇಯ್ತಾ ಇದೆ ಚೆನ್ನಾಗಿ ಈ ಥರ. ಇವಾಗ ಸ್ವಲ್ಪ ಪೌಡ್ರಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಆವಾಗ ಎರಡು ಇಡಿ ಹಾಕಿದ್ದೆ, ಇವಾಗ ಮತ್ತೆ ಒಂದು ಇಡಿ ಹಾಕ್ಕೊಂಡಿದ್ದೀನಿ ಉಪ್ಪು. ತಿರುಗಿಸ್ತಾ ಇದ್ದೀನಿ ಚೆನ್ನಾಗಿ. ಎಲ್ಲ ಒಂದೊಂದು ಹಾಕ್ತಾ ಹಾಕ್ತಾನೆ ತಿರುಗಿಸ್ತಾ ಇದೆ, ಬೇಯ್ತಾ ಇರುತ್ತೆ ಚೆನ್ನಾಗಿ. ನಿಮಗೆ ಕೆಡಲ್ಲ. ಈ ಪ್ರೊಸೀಜರ್ ಫಾಲೋ ಮಾಡಿದ್ರೆ ಮಾತ್ರ ನಿಮಗೆ ಒಂದು ವರ್ಷ ತನಕ ಇಟ್ಕೋಬೋದು. ಇವಾಗ ಎಳ್ಳು ಹಾಕೋತಾ ಇದ್ದೀನಿ ಸಪ್ರೇಟಾಗಿ ಲಾಸ್ಟಲ್ಲಿ. ಇದನ್ನು ಬರೀ ಪಾಸ್ ಮಾಡಿ ತೆಗ್ದಿರೋದು, ಇದು ಅರ್ಧ ಅರ್ಧ ಮಾತ್ರ ಹಾಗೇ ಇರಬೇಕು, ಹಂಗಂಗೆ ಇರಬೇಕಿದು ಎಳ್ಳು. ಇವಾಗ ನೋಡಿ ತಿರುಗಿಸ್ತಾ ಇದ್ದೀನಿ, ಬೇಯ್ತಾನೇ ಇದೆ. ಇನ್ನು ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ತಾಯಿದ್ದೀನಿ ಈ ಕೆಲಸ ಎಲ್ಲ, ಸೀಸ್ಬಾರ್ದು ಕೆಳಗಡೆ. ಇದು ನೋಡಿ ಗಾಣದ ಮರದ ಗಾಣದ ಎಣ್ಣೆ ಅಂತ ಸಿಗುತ್ತೆ ನಮಗೆ, ಅದನ್ನು ತರಿಸಿದ್ದೆ, ಅದನ್ನೇ ತರಿಸೋದು ನಾನು ಸಾಮಾನ್ಯ. ಕಡಲೆಕಾಯಿ ಎಣ್ಣೆ ಇದು ಇದು ಅಥವಾ ಎಳ್ಳೆಣ್ಣೆ ಯಾವ್ದಾರು ಹಾಕೊಂಡ್ರೆ ಎಷ್ಟು ಟೇಸ್ಟ್ ಬರುತ್ತೆ ಕಡಲೆಕಾಯಿ ಎಣ್ಣೆ, ಮ ಇದು ಗಾಣದ ಎಣ್ಣೆ, ಹಂಗೆ ಹಸಿ ಎಣ್ಣೆ ಹಾಗೆ ಹಾಕ್ತಾಯಿದ್ದೀನಿ ನೋಡಿ. ತಿರುಗಿಸ್ತೀನಿ ಇವಾಗ.
ಒಂದು ಸ್ವಲ್ಪ ಪೌಡ್ರು ಎತ್ತಿಟ್ಕೊಂಡಿದ್ದೆ, ಯಾಕಂದರೆ ನಿಮ್ಗೆ ಗೊತ್ತಾಗುತ್ತೆ ಸ್ವಲ್ಪ ತೆಳುವಾಗಿ ಬಂದರೆ ಇನ್ನು ಸ್ವಲ್ಪ ಪೌಡ್ರು ಹಿಡಿಯುತ್ತೆ ಅಂತ. ನನಗೆ ಕರೆಕ್ಟಾಗಿ ಬಂತು, ಅದಕ್ಕೆ ಆ ಪೌಡ್ರ್ ಹಾಗೆ ಇಟ್ಕೊಂಡಿದ್ದೀನಿ. ಮೆಲ್ಲಗೆ ತಿರುಗಿಸ್ತಾ ಇದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ತಾ ಇದ್ದೀನಿ. ಆ ಪೌಡ್ರನ್ನ ವೇಸ್ಟ್ ಮಾಡಿಲ್ಲ ನಾನು, ಅದನ್ನು ಬಿಸಿಬೇಳೆ ಪೌಡ್ರ್ ಮಾಡಿದೆ, ಬೇರೆ ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿ ಎಕ್ಸ್ಟ್ರಾ ಆಮೇಲೆ ಪೌಡ್ರ್ ಮಾಡಿಕೊಂಡು ಅದನ್ನು ಬಿಸಿಬೇಳೆ ಭಾತ್ ಪೌಡ್ರ್ ಮಾಡಿಕೊಟ್ಟು ಕಳಿಸಿದ್ದೀನಿ ಅದನ್ನು ಕೂಡ. ಇದು ನೋಡಿ ಚೆನ್ನಾಗಿ ಬೇಯ್ತಾ ಇದೆ, ನಿಮಗೆ ಬಿಳಿ ಹೊಗೆ ಬರ್ತಾ ಇದೆ ಅಂದರೆ ಬೇಯ್ತಾ ಇದೆ ಅಂತ ಅರ್ಥ. ಸೀಸ್ಬಾರ್ದು, ಕೆಳಗಡೆ ತಳ ಒಂಚೂರು ಹಿಡ್ದೇ ಇರಲಿಲ್ಲ. ನಾನು ಇಷ್ಟು ಕೆಲಸ ಮಾಡಿದ್ದೀನಲ್ವ, ಇಷ್ಟೆಲ್ಲ ಹಾಕಿ ಇಷ್ಟೆಲ್ಲ ಇಷ್ಟೊತ್ತು ನಾನು ಮಾಡಿದ್ದೀನಿ, ಒಂದು ಚೂರು ತಳ ಇಡ್ಸಿರಲಿಲ್ಲ ನಾನು. ಈ ರೀತಿ ತಿರುಗಿಸ್ಕೊತಾ ಇರಬೇಕು, ಯಾಕಂದರೆ ಫ್ಲೇವರು ಬರಬೇಕು ಅಂತ ಅಂದರೆ ಇದೆಲ್ಲ ನಾವು ಫಾಲೋ ಮಾಡಲೇಬೇಕು. ಸುಮ್ಮನೆ ಸೀಸ್ಬಿಡೋದು, ಪೌಡ್ರು ಸೀಸ್ಬಿಡೋದು, ಹುರಿವಾಗ ಸೀಸ್ಬಿಡೋದು, ಈ ಥರ ಗೊಜ್ಜು ಮಾಡುವಾಗ ಸೀಸ್ಬಿಡೋದು ಎಲ್ಲ ಆದರೆ ನಿಮಗೆ ಒರಿಜಿನಲ್ ಫ್ಲೇವರ್ ಬರೋದೇ ಇಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಎಣ್ಣೆ ಎಲ್ಲ ಹಾಕಿ ಎಲ್ಲ. ನೀವು ಈ ಟೈಮಲ್ಲಿ ಟೇಸ್ಟ್ ನೋಡಿಬಿಟ್ಟು ಉಪ್ಪು, ಖಾರ, ಹುಳಿ ಏನು ಕಡಿಮೆ ಇದೆ ನೀವು ಹಾಕೋಬೋದು. ಸ್ವಲ್ಪ ಬೆಲ್ಲ ಹಾಕೋಬೋದು, ಬೆಲ್ಲನೂ ಹಾಕೋಬೇಕು ಇದಕ್ಕೆ. ತುಂಬ ಚೆನ್ನಾಗಿ ನೀವು ಅನ್ನ ಕಲಿಸ್ದಾಗಂತೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಟೈಮಲ್ಲಿ ಏನು ಕಡಿಮೆ ಆಗಿದೆ ಅದನ್ನು ಹಾಕೋಬೋದು. ಈಗ ನೋಡಿ ನಾನು ಫೈನಲಿ ನಾನು ಏನು ಹಾಕ್ತಾಯಿದ್ದೀನಿ ಅಂತ ಹಿಂಗೆ ಹಾಕೋತಾ ಇದ್ದೀನಿ ಇದು, ಯಾಕಂದರೆ ಮೊದಲೇ ಹಾಕ್ಬಿಟ್ರೆ ಫ್ಲೇವರ್ ಹೊಟ್ಟೋಗ್ಬಿಡುತ್ತೆ. ಹಾಗಾಗಿ ಹಿಂಗನ್ನು ನಾನು ಕೊನೆಯಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಅರ್ಧದಷ್ಟು, ಅರ್ಧ ಬಾಟ್ಲಷ್ಟು ಪೌಡ್ರು ಹಾಕಿದ್ದೀನಿ ಹಿಂಗು. ತುಂಬ ಕ್ವಾಂಟಿಟಿನಲ್ಲಿ ಮಾಡಿರೋದ್ರಿಂದ ಹಿಂಗೂ ಜಾಸ್ತಿ ಬೇಕಾಗತ್ತೆ. ಈ ಫ್ಲೇವರೇ ನಿಮಗೆ ಪುಳಿಯೋಗರೆದು ಒರಿಜಿನಲ್ ಫ್ಲೇವರ್ ಕೊಡೋದು ಹಿಂಗು. ಮತ್ತು ಎಳ್ಳು, ನಾವು ಎಳ್ಳು ಅರ್ಧಂಬರ್ಧ ಪುಡಿ ಮಾಡಿ ಹಾಕಿರ್ತೀವಲ್ಲ ಅದು, ಹಿಂಗು ಎಲ್ಲ ಸೇರಿ, ಬೆಲ್ಲ, ಉಪ್ಪು, ಹುಳಿ, ಪುಡಿಗಳು ಎಲ್ಲ ಸೇರಿ, ಖಾರ ಎಲ್ಲ ಸೇರಿ ಎಂಥ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂದರೆ ಇದು ಅಷ್ಟು ಚೆನ್ನಾಗಿರುತ್ತೆ ಇದು. ಆರು ತಿಂಗಳು ನಿಮಗೆ ನಾನು ಗ್ಯಾರಂಟಿ ಕೊಡ್ತೀನಿ ಫ್ರಿಜ್ ಇಲ್ದಂತೆ ಆಚೆ ಇಡೋದು ಇದು. ಇಷ್ಟು ಪ್ರೊಸೀಜರ್. ನೀವು ಎಣ್ಣೆ ಬೇಕಾದರೆ ಇನ್ನೊಂದು ಸ್ವಲ್ಪನೂ ಹಾಕೋಬೋದು. ನೋಡಿ ಎಣ್ಣೆ ಎಷ್ಟು ಬೇಗ ಎಳ್ಕೊಂಡಿದೆ ಎಲ್ಲ. ಇನ್ನೊಂದು ಸ್ವಲ್ಪ ಬೇಕಾದ್ರೆ ಎಣ್ಣೆ ಹಾಕೋಬೋದು, ಯಾಕಂದರೆ ಇದು ಆಚೆ ಇಡೋದ್ರಿಂದ ಎಣ್ಣೆನೇ ನಿಮಗೆ ಪ್ರಿಸರ್ವೇಟಿವ್ಸ್ ಥರ ವರ್ಕ್ ಮಾಡುತ್ತೆ. ಮತ್ತು ಬೆಲ್ಲ ಹಾಕಿರ್ತೀರ, ಖಾರ ಹಾಕಿರ್ತೀರ, ಹುಳಿ ಇರುತ್ತೆ, ಇದು ಉಪ್ಪು ಇರುತ್ತೆ, ಎಣ್ಣೆ ನೋಡಿ ಟೇಸ್ಟ್ ನೋಡ್ತಾ ಇದ್ದೀನಿ ನಾನು. ಈ ಥರ ಜಾಮ್ ಥರ ಆಗಿರುತ್ತೆ, ಕೈಗೇನೂ ಅಂಟ್ ಅಂಟಲ್ಲ.